ಎಲ್ರಿಗೂ ನಮಸ್ಕಾರ. ಇವತ್ತು ಹಡಪದಪ್ಪಣ್ಣಗಳ ಪುಣ್ಯಸ್ತ್ರೀ ಲಿಂಗಮ್ಮಳ ಬಗ್ಗೆ ತಿಳಿಯೋಣ. ಈಕೆ ಬಸವಣ್ಣನವರ ಆಪ್ತರಲ್ಲಿ ಅತಿ ಮುಖ್ಯ ನೆನೆಸಿದ ಹಡಪದ ಅಪ್ಪಣ್ಣನ ಸತಿ. ಗುರುರಾಜ ಚಾರಿತ್ರದಲ್ಲಿ ಬರುವ ಚಾರು ಗುರು ಭಕ್ತಿ ಲಿಂಗಮ್ಮ ಎಂಬ ಹೇಳಿಕೆಯನ್ನು ಬಿಟ್ರ ಮತ್ತಾವ ಕಾವ್ಯಗಳಲ್ಲಿಯೂ ಈಕೆಯ ಉಲ್ಲೇಖ ಇಲ್ಲ. ಸ್ವರಚಿತ ವಚನಗಳಿಂದ ಈಕೆಯ ಗುರು ಚನ್ನಮಲ್ಲೇಶ ಎಂಬುದು ತಿಳಿದು ಬರ್ತದೆ. ಹಡಪದಪ್ಪಣ್ಣನೇ ಎನ್ನ ಕರಸ್ಥಲಕ್ಕೆ ಲಿಂಗವಾಗಿ ಬಂದು ನೆಲೆಗೊಂಡನು, ಚನ್ನಮಲ್ಲೇಶನೇ ಎನ್ನ ಮನಸ್ಥಲಕ್ಕೆ ಪ್ರಾಣವಾಗಿ ಬಂದು ಮೂರ್ತಿಗೊಂಡನು ಎಂದು ಮುಂತಾಗಿ 15 ವಚನಗಳಲ್ಲಿ ಆತನನ್ನು ನೆನೆದು ತನ್ನ ಗುರುಭಕ್ತಿಯನ್ನು ಪ್ರಕಟಿಸಿದ್ದಾಳೆ. ಹಡಪದ ಕುಲದಲ್ಲಿ ಹುಟ್ಟಿ ಬಂದ ಲಿಂಗಮ್ಮ ತನ್ನ ಕುಲದ ಸೂತಕವನ್ನು ಶರಣರ ಸಂಘದಿಂದ ಕಳೆದುಕೊಳ್ಳುತ್ತಾಳೆ. ಅದನ್ನವಳು ಮುಚ್ಚುಮರೆಯಿಲ್ಲದೆ ಪ್ರಾಮಾಣಿಕವಾಗಿ ಬಿಚ್ಚಿ ಹೇಳ್ತಾಳೆ. ಕನಿಷ್ಠದಲ್ಲಿ ಹುಟ್ಟಿದೆ, ಉತ್ತಮದಲ್ಲಿ ಬೆಳೆದೆ, ಸತ್ಯ ಶರಣರ ಪಾದವಿಡಿದೆ, ಆ ಶರಣರ ಪಾದವಿಡಿದು ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮವ ಕಂಡೆ, ಪಾದೋದಕವ ಕಂಡೆ, ಪ್ರಸಾದವ ಕಂಡೆ. ಇಂತಿವರ ಕಂಡೆನ್ನ ಕಂಗಳ ಮುಂದಣ ಕತ್ತಲೆ ಹರಿಯಿತ್ತು, ಕಂಗಳ ಮುಂದಣ ಕತ್ತಲೆ ಹರಿಯಲೊಡನೆ ಮಂಗಳದ ಮಹಾ ಬೆಳಗಿನೊಳಗೋಲಾಡಿ ಸುಖಿಯಾದೆನಯ್ಯ. ಲಿಂಗಮ್ಮನ ವೈಯಕ್ತಿಕ ಜೀವನದ ಬಗ್ಗೆ ಹೆಚ್ಚಿನ ವಿವರಗಳು ಸಿಕ್ಕಿಲ್ಲ. ಆದರೂ ಅಧಿಕ ಸಂಖ್ಯೆಯ ವಚನಗಳು ಸಿಕ್ಕಿದ್ದು ಆಕೆಯ ವ್ಯಕ್ತಿ ವೈಶಿಷ್ಟ್ಯಗಳನ್ನು ಅರಿತುಕೊಳ್ಳಲು ಸಹಾಯಕವಾಗ್ಯದ. 114 ವಚನಗಳು, ಒಂದು ಮಂತ್ರಗೋಪ್ಯ ಹಾಗೂ ಒಂದು ಸ್ವರವಚನ ಸದ್ಯ ಲಿಂಗಮ್ಮನ ಹೆಸರಿನಲ್ಲಿ ದೊರೆತ ಕೃತಿಗಳು. ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಎಂಬುದು ಅವುಗಳ ಅಂಕಿತ. ಈಕೆಯ ವಚನಗಳನ್ನು ಬೋಧೆಯ ವಚನಗಳು ಅಂತ ಕರೀತಾರೆ. ತತ್ವ ಬೋಧೆಯೇ ಅವುಗಳ ಮುಖ್ಯ ಉದ್ದೇಶ ಆಗಿರುವುದರಿಂದ ಈ ಹೆಸರು ಕರೀಲಿಕ್ಕೆ ಅನ್ವರ್ಥಕವಾದ ಕಾರಣಗಳದಾವ. ಮನದ ಚಂಚಲತೆ, ಘನವಸ್ತುವನ್ನು ಕಾಣಲು ಆ ಮನವನ್ನು ನಿಗ್ರಹಿಸಬೇಕಾದ ವಿಧಾನ, ಗುರುಲಿಂಗ ಜಂಗಮ ಭಕ್ತಿ, ಶರಣರ ನಡೆನುಡಿಯ ಬೋಧೆ, ಆಚಾರ ನಿಷ್ಠೆ, ಶರಣರ ನರಿಯದ ಭವಿಗಳು, ತೋರಿಕೆಯ ಭಕ್ತಿಯ ಡಾಂಬಿಕರ ಅವಹೇಳನ, ತಾನು ಸಾಮಾನ್ಯದಿಂದ ಅಸಾಮಾನ್ಯಕ್ಕೇರಿದ ಸಾಧನೆಯ ರೀತಿ, ಯೋಗ ವಿಚಾರ, ಇವು ಲಿಂಗಮ್ಮನ ವಚನಗಳಲ್ಲಿ ತೋರುವ ಮುಖ್ಯ ವಿಷಯಗಳು. ಸರ್ವ ಕಾರ್ಯಕ್ಕೂ ಕಾರಣವಾದ ಮನದ ಬಗೆಗೆ ಲಿಂಗಮ್ಮನಿಗೆ ಹೆಚ್ಚಿನ ಕಾಳಜಿ. ಅದನ್ನು ನಿಲ್ಲಿಸುವುದಕ್ಕೆ ಶರಣರ ಸಂಗವ ಮಾಡಬೇಕು. ಅವರ ಸಂಘ ಸಂಸ್ಕಾರದಿಂದ ಗಾಳಿ ಬೀಸದ ಜಲದಂತೆ, ಮೋಡವಿಲ್ಲದ ಸೂರ್ಯನಂತೆ, ಬೆಳಗಿದ ದರ್ಪಣದಂತೆ ಮನ ನಿರ್ಮಲವಾದಲ್ಲದೆ ಮಹಾಘನವ ಕಾಣಬಾರದು. ಇದು ಲಿಂಗಮ್ಮನ ಬೋಧೆಯ ಸರಳ ವಿಧಾನ. ಆಕೆಯ ಬೋಧೆಗೆ ಇನ್ನೊಂದು ಮುಖನೂ ಅದ, ಅದು ಟೀಕಾತ್ಮಕವಾದುದು. ಇಲ್ಲಿ ಆಕೆ ಬಳಸುವ ಮಾತುಗಳಲ್ಲಿ ಮೇಲ್ನೋಟಕ್ಕೆ ರೋಷ, ಒರಟುತನ ಕಂಡು ಬಂದರೂ ಅದರ ಹಿಂದೆ ಸಾತ್ವಿಕ ಸಂತಾಪ ಅಡಗಿರುವುದನ್ನು ನಾವು ಕಾಣಬಹುದು.
ಆಶೆ ರೋಷ ಪಾಶಕ್ಕೊಳಗಾದ ಹೇಸಿಗಳು, ಸತ್ತು ಹುಟ್ಟಿ ಹೂಣಿಸಿಕೊಂಬ ವಿದ್ಯಾವಾದಿಗಳು, ನಿದ್ರೆಯ ಕೆಡಿಸಿ ಬುದ್ಧಿಯ ಕಲಿತಿಹೆನೆಂಬ ಬುದ್ಧಿಹೀನರು, ಅಂತರಂಗ ಬಹಿರಂಗ ಶುದ್ಧಿ ಇಲ್ಲದೆ ನುಡಿವ ಸಂತೆಯ ಸೂಳೆಯರು, ಇವು ಲಿಂಗಮ್ಮ ಬಳಸಿದ ಮಾತಿನ ಕೆಲವು ಮಾದರಿಗಳು. ತತ್ವಬೋಧೆಯೇ ಮುಖ್ಯವಾಗಿರುವುದರಿಂದ ಈಕೆಯ ವಚನಗಳಲ್ಲಿ ಯಾವುದೇ ವಿಧವಾದ ಮಾನಸಿಕ ತೊಳಲಾಟ ಕಂಡುಬರುವುದಿಲ್ಲ. ನಾನೊಂದು ಹಾಳೂರಿಗೆ ಹೋಗುತ್ತಿರಲು ಒಂದು ಹುತ್ತಕ್ಕೆ 9 ಬಾಗಿಲು ಎಂಬಂಥ ಜಾನಪದ ಕಥೆಯ ಧಾಟಿಯಲ್ಲಿ ಸಾಗುವ ವಚನಗಳು ಬೆಡಗಿನ ಪರಿಭಾಷೆಯನ್ನು ಬಳಸಿಕೊಂಡು ಹೆಚ್ಚು ದೀರ್ಘವಾಗ್ಯಾವ. ಆಕೆ ತನ್ನ ವಚನಗಳಲ್ಲಿ ಬಳಸುವ ನಿರಾಳಲಿಂಗ, ಬಚ್ಚ ಬರಿಯ ಬೆಳಗು, ಬಟ್ಟ ಬಯಲು, ಮಹಾಬೆಳಗು, ಮರವೇ, ಬಯಲ ದೇಹ ಮೊದಲಾದ ಪದಗಳು ಲಿಂಗಮ್ಮ ಶರಣತತ್ವ ಪರಿಭಾಷೆಯನ್ನು ಗಾಢವಾಗಿ ಮೈಗೂಡಿಸಿಕೊಂಡುದಕ್ಕೆ ನಿದರ್ಶನವಾಗ್ಯಾವ. ಸಾಮಾನ್ಯ ಸ್ತರದಿಂದ ಬಂದ ಸ್ತ್ರೀಯೊಬ್ಬಳು ಸಾಧಿಸಿದ ಈ ಆಧ್ಯಾತ್ಮ ಸಿದ್ಧಿಯನ್ನು ಕಂಡು ವಿಸ್ಮಯವಾಗದೇ ಇರಲಾರ್ದು. ಲಿಂಗಮ್ಮನ ಹೆಚ್ಚಿನ ವಚನಗಳು ಗದ್ಯಾತ್ಮಕ ಗುಣವನ್ನು ಅಳವಡಿಸಿಕೊಂಡು ತತ್ವಬೋಧಾತ್ಮಕ ರಚನೆಗಳಾಗಿರುವುದರಿಂದ ಅವುಗಳಲ್ಲಿ ಕಾವ್ಯಗುಣ ಕಮ್ಮಿ. ಆದರೂ ಆಕೆ ಬಳಸುವ ಕೆಲವು ಉಪಮೆ, ರೂಪಕ, ಶಬ್ದಚಿತ್ರ, ಉಕ್ತಿ, ದೇಶಿ ಪದಗಳು, ಗಾದೆ, ಸಂಭಾಷಣಾ ರೂಪದ ಶೈಲಿ ಹಿರಿಯ ಶರಣರ ಪ್ರಭಾವಕ್ಕೊಳಗಾಗಿಯೂ ಆಕರ್ಷಕ ಎನ್ಸ್ಯಾವ. ತಿಪ್ಪೆಯಂತಹ ಒಡಲೊಳಗೆ, ಬಂಡಿಯ ಮೇಗಣ ಹೆಳವನಂತೆ, ಹೊಸ್ತಿಲೊಳಗಿರಿಸಿದ ಜ್ಯೋತಿಯಂತೆ, ಒಡಕು ಮಡಿಕೆಯಂತೆ ಹೋಗುವ ಹಡಿಕೆ ಕಾಯವ ನೆಚ್ಚಿ, ಜಲದೊಳಗನ ಸೂರ್ಯನ ಪ್ರತಿಬಿಂಬದಂತೆ, ಮೋಡವಿಲ್ಲದ ಚಂದ್ರನಂತೆ, ಬೆಳಗಿದ ದರ್ಪಣದಂತೆ, ಗಾಳಿ ಬೀಸದ ಜಲದಂತೆ, ಇವು ಲಿಂಗಮ್ಮನ ಪರಿಸರ ಪ್ರೇರಿತ ಸಹಜ ಉಪಮೇಯಗಳೆನಿಸಿದ್ರ ಅರ್ಥ ಶ್ರೀಮಂತಿಕೆಯಿಂದ ಕೂಡಿದ ಸುಂದರ ಉಕ್ತಿಗಳು ಹಿಂಗದಾವ. ತಾನು ತಾನಾದ ಬಳಿಕ ಮಾನವರ ಹಂಗುಂಟೆ, ಮನವು ಮಹದಲ್ಲಿ ನಿಂದ ಬಳಿಕ ಮರವೆಯುಂಟೆ, ತನುವು ಮರದಂಗೆ ಇನ್ನರಿಯಬೇಕೆಂಬ ಅರಹುಂಟೆ, ಬೆಳಕ ಕಂಡವರಿಗೆ ಕತ್ತಲೆಯ ಹಂಗುಂಟೆ, ಆಸೆಯ ನತಿಗಳ ದವಳಂಗೆ ರೋಷದ ಹಂಗೇಕೋ, ನಡೆಗಟ್ಟವಂಗೆ ನುಡಿಯ ಹಂಗೇಕೋ, ಮನವು ಮಹದಲ್ಲಿ ನಿಂದುದೇ ಲಿಂಗ, ಕಾಮವ ಸುಟ್ಟವಂಗೆ ನುಡಿಯ ಹಂಗೇಕೋ. ಲಿಂಗಮ್ಮನ ವಚನ ಭಾಷೆ ತತ್ವ ನಿರೂಪಣೆಯಲ್ಲಿ ಬೆಡಗಿನಿಂದ ಕೂಡಿದ್ದರೆ ಟೀಕಿಸುವ ಸರಳ ದೇಶೀ ಸೊಗಡಿನಿಂದ ಸಂಭ್ರಮಿಸಿದವ. ದೇಶಿ ನುಡಿಗಳಲ್ಲಿ ಹೆಣ್ಣು ಮಕ್ಕಳಾಡುವ ಸಹಜ ಮಾತುಗಳೂ ಸೇರಿಕೊಂಡವ. ಇವೀಸು ನಮಗೆ ಬಂದುದೇನಿರೋ, ಒಡಕ ಮಡಕೆ ತಟತಟನೆ ತಾಗಿ ತೂತು ಬಾಯೊಳಗೆ ತನ್ನ ಕೈಯಲ್ಲೊಂದು ಕಲ್ಲ ತಕ್ಕೊಂಡು ತೆಳ್ಳ ಹರಿದು ಅಕ್ಕಿಯ ಥಳಿಸಿದಂತೆ, ಹಲ್ಲ ಸುಲಿದಂತೆ, ಇಂಥ ಅನೇಕ ಅಚ್ಚ ಕನ್ನಡ ಮಾತುಗಳು ವಚನದ ಸತ್ವವನ್ನು ಹೆಚ್ಚಿಸವ. ಲಿಂಗಮ್ಮನ ಸಾಧನೆ, ಸಿದ್ಧಿ, ವ್ಯಕ್ತಿ ವೈಶಿಷ್ಟ್ಯಗಳನ್ನು ಕುರಿತು ವ್ಯಕ್ತಪಡಿಸಿದ ವಿದ್ವಾಂಸರ ಈ ಮಾತುಗಳು ಅರ್ಥಪೂರ್ಣ ಎನ್ಸವ. ಲಿಂಗಮ್ಮನಂಥವರಿಗೆ ಆಧ್ಯಾತ್ಮ ಎಂಬುದು ಒಂದು ತೊಡಕಾಗುವಿಕೆಯೇ ಹೊರತು ಬೇಕಾದಾಗ ಇಟ್ಟು ಬೇಡವಾದಾಗ ಬಿಚ್ಚಿ ಇಡುವ ತೊಡವು ಅಲ್ಲ. ಒಂದು ಜಾನಪದ ಮನಸ್ಸು ಹಿಂದೆ ತನಗೆಂದೂ ಎಟಕದಿದ್ದ, ಮಾತಾಡಲಾರದಿದ್ದ ಆಧ್ಯಾತ್ಮಿಕ ಜ್ಞಾನದ ಅರಿವು ದೊರೆತಾಗ ಆಗುವ ಆಶ್ಚರ್ಯ, ಸಂತೋಷ, ದಿಗ್ಭ್ರಮೆಗಳು, ಇಷ್ಟಲ್ಲದೆ ಇದನ್ನೆಂದೂ ಬಿಟ್ಟುಕೊಡಬಾರದು ಎಂದು ಬಹುಕಟ್ಟುನಿಟ್ಟಿನಿಂದ ಅದನ್ನು ಪಾಲಿಸುವ ರೀತಿ, ಇವೆಲ್ಲಕ್ಕೂ ಲಿಂಗಮ್ಮ ಉತ್ತಮ ಉದಾಹರಣೆ. ಶರಣು ಶರಣಾರ್ಥಿ.